ಬೆಳಗಾವಿ ಜಿಲ್ಲೆದಾಗ ಜಗದೀಶ್ ಶೆಟ್ಟರ್ನ ಆರಿಸಿ ತಂದ ಮೇಲೆ ರಮೇಶ ಜಾರಕಿಹೊಳಿ ಸುಮ್ಮ ಕೂತಿಲ್ರಿ. ಏನು ಕಾಕ ಹೇಳಾಕತ್ತಿ ರಮೇಶ್ ಜಾರಕಿಹೊಳಿದ? ರಮೇಶ್ ಜಾರಕಿಹೊಳಿ ಯಾವಾಗಲೂ ಗುಡುಗಿದಂದ್ರೆ ರಾಜ್ಯದಾಗ ಒಂದು ಹೊಸ ವಾತಾವರಣ ನಿರ್ಮಾಣ ಆಕೈತಿ. ಅದು ಮಾಡಿ ತೋರಿಸಿದಂಥ ವ್ಯಕ್ತಿ ಅದೇ ರಮೇಶ ಜಾರಕಿಹೊಳಿ. 35 ವರ್ಷಗಳಿಂದ ಸೋಲಿಲ್ಲದ ಸರ್ದಾರನಾಗಿ, ರಾಜಕೀಯ ಮಂತ್ರಿಯಾಗಿ, ಮುನ್ಸೂಚನೆ ಮುಖ್ಯಮಂತ್ರಿ ಆಗುವಂಥ ಪರಿಸ್ಥಿತಿ ಬಂದಾಗ ಅದೇ ಷಡ್ಯಂತ್ರ ಮಾಡಿ ಈ ವ್ಯಕ್ತಿಯನ್ನು ಮುಖ್ಯಮಂತ್ರಿ ವಂಚಿತ ಮಾಡಿದರೂ ಸಹಿತ ಈಗ ಜಗದೀಶ ಶೆಟ್ಟರನ್ನು 1,80,000 ಮತಗಳ ಅಂತರದಿಂದ ಲೋಕಸಭೆಗೆ ಕಳಿಸಿದ ಶ್ರೇಯಸ್ಸು ಇದೆ ರಮೇಶ್ ಜಾರಕಿಹೊಳಿ. ಇದೇ ರಾಮದುರ್ಗದಲ್ಲಿ ನೆಟ್ವರ್ಕು, ಬೈಲಹೊಂಗಲದಲ್ಲಿ ನೆಟ್ವರ್ಕು, ಗೋಕಾಕದಲ್ಲಿ ನೆಟ್ವರ್ಕು, ಸೌಂದತ್ತಿದಲ್ಲಿ ನೆಟ್ವರ್ಕು, ಬೆಳಗಾವಿ ನಗರ ಗ್ರಾಮೀಣ ದಕ್ಷಿಣ ಉತ್ತರದಲ್ಲಿ ನೆಟ್ವರ್ಕು, ಲಕ್ಷಾಂತರ ಲೀಡದಿಂದ ಬಂದಂಥ ಇದೇ ಜಗದೀಶ ಶೆಟ್ಟರ್ ಅವರನ್ನು ಆರಿಸಿ ಬಂದ ಮೇಲೆ ಇನ್ನು ಕರ್ನಾಟಕ ರಾಜ್ಯದಾಗ ಏನೋ ಗಡಬಡ ಮಾಡಾಕತ್ತಾರ. ಸುಮ್ಮ ಕೂತಿಲ್ಲ, ಅದು ಒಂದು ದೃಶ್ಯ ಹಾಕಾಕತ್ತಾನೆ, ಎಲ್ಲೆಲ್ಲೋ ಭೇಟಿ ಆಗಾಕತ್ತಾರ. ಈ ದೃಶ್ಯ ಗುಪ್ತ ಐತಿ, ಎಲ್ಲೋ ಹೋಗಿ ಯಾರ್ಯಾರು ಮನ್ಯಾಗ ಚರ್ಚೆಗಳು ನಡೆದಾವ. ರಮೇಶ ಜಾರಕಿಹೊಳಿ ಸುಮ್ಮ ಕೂತಾರಂತೇಳಿ ನೀವು ತಿಳಿದಿದ್ರ ಸುಮ್ಮ ಕೊಂಡು ಅಂತ ಜಾಯಮಾನ ಈ ರಮೇಶ್ ಜಾರಕಿಹೊಳಿಯಲ್ಲಿ ಇಲ್ಲ. ಆದ್ರೆ ರಮೇಶ್ ಜಾರಕಿಹೊಳಿ ಎಲ್ಲಿ ಕಾರ ಎಲ್ಲಿ ಹೋಗತೈತಿ, ಅಲ್ಲಿ ಏನೋ ಒಂದು ರಣತಂತ್ರ ಐತಿ. ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಬದಲಾವಣೆಯ ಗಾಳಿ ಇದೇ ರಮೇಶ್ ಜಾರಕಿಹೊಳಿಯ ನೇತೃತ್ವದಾಗ ಆಗತೈತಿ ಅನ್ನುವ ದೆಹಲಿ ಮೂಲಗಳಿಂದ ಸುದ್ದಿ ಬಂದದ್ದನ್ನು ನಿಮಗೆ ಹೇಳಾಕತ್ತಾನೆ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ ಹೊಡಿರಿ, ರಮೇಶ್ ಜಾರಕಿಹೊಳಿ ಯಾವ ರಣತಂತ್ರಗಳನ್ನ ಹೆಣೆಯಬಹುದು, ಯಾವ ರಾಜಕಾರಣವನ್ನು ಬದಲು ಮಾಡಬಹುದು, ಏನು 40-50 ಇದೇ ಕಾಂಗ್ರೆಸ್ ಶಾಸಕರನ್ನು ತನ್ನ ಕಡೆ ಸೆಳೆದು ಅದನ್ನು ಪಕ್ಷಾಂತರ ನಿಷೇಧ ಕಾಯ್ದೆ ಆಗಬಾರ್ದಂಗೆ ನೋಡಿಕೊಂಡು 65 BJP ಶಾಸಕರು ಮತ್ತು 18-19 JDS ಶಾಸಕರನ್ನು ಕೂಡಿಸಿ ಏನಾದರೂ ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಪತಾಕೆ ಹಾರಿಸುವಲ್ಲಿ ರಮೇಶ್ ಜಾರಕಿಹೊಳಿ ಏನಾದರೂ ರಣತಂತ್ರ ಹೆಣದಾರ್ರಿ. ಈಗ ಭಾಳ ಮೋದಿಗೆ ಭಾಳ ಪ್ರೀತಿ ರೀ ರಮೇಶ್ ಜಾರಕಿಹೊಳಿ. ಯಾಕಂದ್ರೆ ಜಗದೀಶ್ ಶೆಟ್ಟರ್ ಅವರ ಚುನಾವಣೆದಾಗ ಇದೇ ಮೋದಿಯಲ್ಲಿ ಬಂದಾಗ ಇದೇ ಬಾಲಚಂದ್ರ ರಮೇಶನ ಕರೆದು ಬಹುತ್ ಜುಮ್ಮೆದಾರಿ ಆಪ್ಕೆ ಊಪರ್ ಹೈ, ಇನ್ಕೋ ಚುನ್ಕೆ ಲಾನಾ ಹೈ, ಆಪ್ಕಿ ಬಿ ಅಧಿಕಾರ ಕಾ ಮೈ ಸ್ಥಾನ ಬನಾਉਂಗಾ ಅಂತ ಹೇಳಿದ್ದು ಸುಳ್ಳಾಗೋದಿಲ್ಲಲ್ರಿ. ಹಂಗಾದ್ರೆ ರಾಜ್ಯದಲ್ಲಿ ರಮೇಶ್ ಜಾರಕಿಹೊಳಿ ಏನು ರಣತಂತ್ರ ಹೆಣೆ ಹಾಕತಾನ ಕಾದ ನೋಡ್ರಿ. ಇನ್ನು ಕೆಲವೇ ದಿನಗಳಲ್ಲಿ ಒಂದು ರಹಸ್ಯ ಸುದ್ದಿ, ಸ್ಫೋಟಕ ಮಾಹಿತಿ ನಿಮ್ಮ ಜೊತೆ ಹಂಚ್ಕೋತೀನಿ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, No. 1 News kannada follow ಮಾಡ್ಕೋತ ಹೋಗ್ರಿ, ಅನಿಸಿಕೆಗಳನ್ನ ಹಾಕ್ರಿ. ಮತ್ತೊಂದು ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.